ಓಂ ಶ್ರೀ ಗುರುಭ್ಯೋ ನಮಃ. ಆತ್ಮೀಯ ಪ್ರಥಮ ಪಿ ಯು ಸಿ ಸಂಸ್ಕೃತ ವಿದ್ಯಾರ್ಥಿಗಳೇ, ಸಂಸ್ಕೃತ ಪಠ್ಯಭಾಗದಲ್ಲಿ ಬರುವಂತಹ Vachanamrutam ಅನ್ನುವಂತಹ ಪಾಠವನ್ನು ಕುರಿತು ಯಥಾಮತಿ ವಿಚಾರ ಮಾಡುವಂಥವರಾಗೋಣ. Vachanamrutam ಅಂತಂದ್ರೆ ಮಾತು ಅಮೃತಕ್ಕೆ ಸಮವಾದದ್ದು ಅಂತ. ಕರ್ನಾಟಕಸ್ಯ ವಚನಕರ್ತೃಣಾಂ ವಚನಾನಿ. ಕರ್ನಾಟಕ ರಾಜ್ಯದಲ್ಲಿ ಬಹಳಷ್ಟು ಜನ ವಚನಕಾರರಾಗಿ ಹೋಗಿದ್ದಾರೆ. ಪ್ರಸಿದ್ಧರಾದವರು ಬಸವಣ್ಣ, Akkamahadevi, ಅಲ್ಲಮಪ್ರಭು ಮೊದಲಾದವರು. ಅವರ ವಚನಗಳ ಮೂಲಕ ಸಮಾಜವನ್ನು ಅವರು ಹೇಗೆ ತಿದ್ದಿದ್ರು, ಅವರ ವಚನಗಳು ಸಮಾಜದ ಮೇಲೆ ಹೇಗೆ ಪ್ರಭಾವ ಬೀರಿದ್ವು, ಅದರಿಂದ ಸಮಾಜ ಹೇಗೆ ಸುಧಾರಿಸಲಿಕ್ಕೆ ಸಾಧ್ಯ ಆಯಿತು ಅನ್ನುವಂಥದ್ದನ್ನ ಈ ಪಾಠದಲ್ಲಿ ನಾವು ನೋಡ್ತೀವಿ. ಪೀಠಿಕಾ. ಕ್ರಿಸ್ತಶಕ ದ್ವಾದಶ ಶತಮಾನ ಭಾರತೀಯ ಇತಿಹಾಸೆ ಪ್ರಮುಖತೆಯ ಕರ್ನಾಟಕ ಇತಿಹಾಸೆ ಅತೀವ ಪ್ರಮುಖ. ಕ್ರಿಸ್ತಶಕ ಹನ್ನೆರಡನೆಯ ಶತಮಾನ ಬಹಳ ಪ್ರಸಿದ್ಧವಾಗಿರುವಂಥದ್ದು, ಇದು ಎಲ್ರಿಗೂ ಗೊತ್ತಿರುವಂಥದ್ದೇ. ಭಾರತದ ಇತಿಹಾಸದಲ್ಲಿ ಅದೊಂದು ಬಹಳ ಪ್ರಸಿದ್ಧವಾದಂತಹ ಇನ್ಸಿಡೆಂಟ್ ನಡೆದಂತಹ ಒಂದು ಸಮಯ ಅದು. ಅದರಲ್ಲೂ ಕರ್ನಾಟಕದಲ್ಲಿ ಬಹಳಷ್ಟು ಮುಖ್ಯವಾದ ಪಾತ್ರವನ್ನ ಈ ಹನ್ನೆರಡನೇ ಶತಮಾನ ವಹಿಸುತ್ತೆ. ಸರ್ವೈಹಿ ವಿದಿತಮೇವ ಏತದ್, ಇದು ಎಲ್ರಿಗೂ ಗೊತ್ತಿರುವಂಥದ್ದೇ, ಇದೇನು ಮುಚ್ಚಿಡುವಂತಹ ವಿಚಾರ ಏನಲ್ಲ. ಅಸ್ಮಿನ್ ಕಾಲೇ ಸಾಮಾಜಿಕ ಕ್ರಾಂತಿ ಅಭವದಿತಿ, ಸೋಷಿಯಲ್ ರೆವಲ್ಯೂಷನ್ ಅನ್ನುವಂಥದ್ದು ಆ ಸಂದರ್ಭದಲ್ಲಿ ನಡೀತು ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಿದೆ. ಅದರಲ್ಲಿ ಮುಚ್ಚುಮರಿ ಅನ್ನುವಂಥದ್ದು ಏನೂ ಇಲ್ಲ. ಬಸವಣ್ಣ ಮಹೋದಯೇನ ಪ್ರತಿಪಾದಿತಂ ಯತ್ ಪ್ರತ್ಯೇಕೋಪಿ ಮಾನವಃ ಮೋಕ್ಷಂ ಸಾಧಯಿತುಂ ಅರ್ಹಃ. ಬಸವಣ್ಣನವರು ಪ್ರತಿಪಾದನೆ ಮಾಡಿದಂತಹ ತತ್ವ ಏನು ಅಂತ ಕೇಳಿದ್ರೆ, ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಮೋಕ್ಷವನ್ನು ಪಡ್ಕೊಳ್ಳುವಂತಹ ಅರ್ಹತೆ ಇದೆ. ಅತ್ರ ಜಾತಿ ನ ಪ್ರಮುಖ, ಜಾತಿ ಅನ್ನುವಂಥದ್ದು ಇಂಪಾರ್ಟೆಂಟ್ ಅಲ್ಲ ಇಲ್ಲಿ. ಅವ್ರು ಮಾಡುವಂತಹ ಕರ್ಮಗಳು, ಸತ್ಯವನ್ನು ನುಡಿತಾನೆ, ಧರ್ಮವನ್ನು ಆಚರಿಸ್ತಾ ಇದ್ದಾನೆ, ಅನ್ಯಾಯವನ್ನ ಮಾಡ್ತಾ ಇಲ್ಲ, ಅವನು ಒಳ್ಳೆ ಮಾರ್ಗದಿಂದ ನಡೀತಾ ಇದ್ದಾನೆ ಅಂತಂದ್ರೆ ಅವನು ಮೋಕ್ಷಕ್ಕೆ ಅರ್ಹನಾಗೇ ಇದ್ದಾನೆ. ಹಾಗಾಗಿ ಅತ್ರ ಜಾತಿ ನ ಪ್ರಮುಖ, ಜಾತಿ ಅನ್ನುವಂಥದ್ದು ಇಂಪಾರ್ಟೆಂಟ್ ಅಲ್ಲ. ಕರ್ಮಣಃ ದ್ವಾರೈವ ಸಾಧ್ಯಮೇತದ್ ಭವತಿ ಇತಿ, ಅವ್ರು ಮಾಡುವಂತಹ ಕರ್ಮಗಳಿಂದಲೇ ಇದು ಸಾಧ್ಯ ಆಗತ್ತೆ ಅನ್ನುವಂಥದ್ದನ್ನು ಬಸವಣ್ಣವರು ಬಹಳ ಸರಳವಾಗಿ ಕನ್ನಡ ಭಾಷೆಯಲ್ಲಿ, ಜನರ ಆಡು ಭಾಷೆ ಏನಾಗಿತ್ತೋ ಅದರ ಮೂಲಕ ಅವರಿಗೆ ತತ್ವವನ್ನು ಉಪದೇಶ ಮಾಡುತ್ತಾರೆ. ಕಾಯಕವೇ ಕೈಲಾಸ ಅನ್ನುವಂಥದ್ದು ಬಸವಣ್ಣನವರ ಒಂದು ಪ್ರಸಿದ್ಧವಾದಂತಹ ಮಾತು. ವೇದ ಮತ್ತು ಉಪನಿಷತ್ತುಗಳಲ್ಲಿ ವೇದೋಪನಿಷತ್ಸು ಯಾನಿ ನಿತ್ಯೋಪಯೋಗ ಜೀವನ ಮೌಲ್ಯಾನಿ ಸಂತಿ ತಾನಿ ಸರಳೆಯ ಭಾಷೆಯ ಲಘು ರಚನಾಭಿಃ ಜನಾನ್ ಅಬೋಧಯತ್.
ವೇದ ಉಪನಿಷತ್ತುಗಳಲ್ಲಿ ನಿತ್ಯ ಜೀವನದಲ್ಲಿ ಜೀವನದ ಮೌಲ್ಯಗಳನ್ನು ಹೆಚ್ಚು ಮಾಡುವಂತಹ ಯಾವ ಮಾತುಗಳಿದ್ದಾವೋ, ಯಾವ ತತ್ವಗಳಿದ್ದಾವೋ ಅವುಗಳನ್ನ ಸರಳ ಭಾಷೆಯಲ್ಲಿ ಬಹಳ ಸಣ್ಣ ಸಣ್ಣ ರಚನೆಗಳ ಮೂಲಕ ಜನಗಳಿಗೆ ಉಪದೇಶ ಮಾಡಿದ್ರು. ಉದಾಹರಣೆಗೆ ಆಚಾರ್ಯೋಪನಿಷತ್ತು ಅನ್ನುವಂಥದ್ದಿದೆ. ಅದರಲ್ಲಿ ಒಬ್ಬ ವಿದ್ಯಾರ್ಥಿ ಆ ವೇದಾಧ್ಯಯನವನ್ನು ಮುಗಿಸಿ ತಾನು ಶಾಸ್ತ್ರಾಧ್ಯಯನ ಅಧ್ಯಯನ ಮಾಡಿ ಹೋಗುವಂತಹ ಸಂದರ್ಭದಲ್ಲಿ ಗುರುಗಳು ಅವನಿಗೆ ಉಪದೇಶವನ್ನ ಮಾಡುತ್ತಾರೆ. ಸತ್ಯಂ ವದ ಧರ್ಮಂ ಚರ ಸ್ವಾಧ್ಯಾಯ ಪ್ರವಚನಾಭ್ಯಾಂ ನ ಪ್ರಮದಿತವ್ಯಂ ಮಾತೃದೇವೋ ಭವ ಪಿತೃದೇವೋ ಭವ, ಹೀಗೆಲ್ಲ ಮುಂದುವರ್ಕೊಂಡು ಹೋಗುತ್ತೆ. ಸತ್ಯವನ್ನ ಹೇಳು, ಧರ್ಮವನ್ನ ತ್ಯಾಗ ಮಾಡಬೇಡ, ತಂದೆ ತಾಯಿಗಳನ್ನ ದೇವರು ಅಂತ ಪೂಜೆ ಮಾಡು, ಈ ರೀತಿ ಎಲ್ಲ ಆ ಉಪನಿಷತ್ತಿನಲ್ಲಿ ಏನು ಉಪದೇಶ ಮಾಡಲ್ಪಟ್ಟಿದೆಯೋ ಅದೇ ರೀತಿಯಾದಂತಹ ವಿಚಾರಗಳನ್ನ ನಿತ್ಯ ಜೀವನಕ್ಕೆ ಮನುಷ್ಯನ ಮೌಲ್ಯವನ್ನ ಹೆಚ್ಚು ಮಾಡುವಂತಹ ವಿಚಾರಗಳು ಯಾವುದಿದೆಯೋ ಅವುಗಳನ್ನ ಎಲ್ಲಾ ಜನರಿಗೆ ಅರ್ಥ ಆಗುವ ಹಾಗೆ ಸಾಮಾನ್ಯವಾದಂತಹ ಅವರ ಆಡು ಭಾಷೆಯಲ್ಲಿಯೇ, ಅಂದ್ರೆ ಕನ್ನಡ ಭಾಷೆಯಲ್ಲಿ ಅದನ್ನ ರಚನೆ ಮಾಡುವಂಥವರಾಗ್ತಾರೆ ಈ ವಚನಕಾರರು. ವಚನಮಿತಿ ತೇಷಾಂ ನಾಮ, ಅವರು ಬರೆದಂತಹ ಈ ರಚನೆ ಇದೆಯಲ್ಲ, ಅವರು ರಚಿಸಿದಂತಹ ಈ ಕೃತಿಗಳಿದೆಯಲ್ಲ, ಅವುಗಳನ್ನ ವಚನ ಅಂತ ಕರೆಯಲಾಗಿದೆ. ಅಸ್ಯ ಬೋಧನಾಯಾಹ ಸಾರಲ್ಯೇನ ಸಹಸ್ರಶೋ ಜನಾಃ ಆಕೃಷ್ಟಾ ಭೂತ್ವ ಪಂಥಾನಮಿದಮ ಅನ್ವಗಂ. ಅನ್ವಗಮನ್ ಅಂತಂದ್ರೆ ಇವರ ಈ ಬೋಧನೆಯನ್ನ ಕೇಳಿ, ಈ ಸರಳವಾದಂತಹ ತತ್ವದ ವಿಚಾರಗಳನ್ನ ಕೇಳಿ ಬಹಳಷ್ಟು ಜನ ಇವರ ಕಡೆಗೆ ಒಲುಮೆಯನ್ನ ತೋರಿಸುವಂತವರಾಗ್ತಾರೆ. ಕಾಶಿಯಿಂದ ಒಬ್ಬ ರಾಜ ಕೂಡ ಬಂದು ಬಸವಣ್ಣವರ ಹತ್ರ ಕೆಲಸ ಮಾಡ್ಕೊಂಡು ಇರ್ತಾನೆ ಅಂತಂದ್ರೆ ಇವರ ತತ್ವಕ್ಕೆ ಪ್ರಭಾವಿತನಾಗಿ ಅವನು ಬಂದು ಇಲ್ಲಿ ಇರ್ತಾನೆ ಅಂತ ಆ ಇತಿಹಾಸದಲ್ಲಿ ಉಲ್ಲೇಖ ಇದೆ. ಹೀಗೆ ಬಹಳಷ್ಟು ಜನ ಬಸವಣ್ಣನವರ ವಚನಗಳಿಗೆ ಮಾರು ಹೋಗಿ ಅವರಲ್ಲಿ ಬಂದು ಸೇರುವಂಥವರಾಗ್ತಾರೆ, ಈ ಒಂದು ದಾರಿಯನ್ನ ಅನುಸರಿಸುವಂಥವರಾಗುತ್ತಾರೆ. ವಚನಾನಿ ವ್ಯರಚಿ ಅನೇಕ ವಚನ ಕರ್ತೃಭಿಹಿ, ಅನೇಕ ಜನ ವಚನಗಳನ್ನ ಬರೆದು ವಚನಕಾರರು ಅಂತ ಕೂಡ ಕರೆಸ್ಕೊಂಡಿದ್ದಾರೆ. ಯೇಷು ಬಸವಣ್ಣ, ಅವರಲ್ಲಿ ಮುಖ್ಯವಾದವರು ಬಸವಣ್ಣನವರು, ಅಲ್ಲಮ ಪ್ರಭುಗಳು, Akkamahadevi ಯವರು, ಜಡರ ದಾಸಿಮಯ್ಯನವರು, Channabasavanna ನವರು ಇತ್ಯಾದಯೋ ಪ್ರಮುಖ. ಇನ್ನು ಬಹಳಷ್ಟು ಜನ ಪ್ರಸಿದ್ಧರಾದಂತಹ ವ್ಯಕ್ತಿಗಳಿದ್ದಾರೆ. ಏತೇಷಾಂ ಪ್ರಾಮುಖ್ಯಂ ಅವಗಮ್ಯ ಏತಾನಿ ವಚನಾನಿ ಸಂಸ್ಕೃತೆ ಅಪಿ ಅನೂದ್ಯ ಸಂಪಾದಿತಂ ಡಾಕ್ಟರ್ ಎಂ ಎಂ ಕಲಬುರ್ಗಿ ಮಹೋದಯೇನ ಕರ್ನಾಟಕ್ಯಾಂ ಡಾಕ್ಟರ್ ಎಚ್ ವಿ ನಾಗರಾಜರಾವ್ ಮಹೋದಯೇನ ಸಂಸ್ಕೃತ ಭಾಷಾಯಾಂಚ.
ಈ ಒಂದು ವಚನಗಳ ಪ್ರಾಮುಖ್ಯತೆಯನ್ನ ತಿಳಿದಂತಹ ಡಾಕ್ಟರ್ ಎಂ ಎಂ ಕಲಬುರ್ಗಿಯವರು ಅವುಗಳನ್ನೆಲ್ಲ ಸಂಗ್ರಹ ಮಾಡಿದ್ರು. ಹನ್ನೆರಡನೇ ಶತಮಾನದಲ್ಲಿ ಒಂದು ಸಾಮಾಜಿಕ ಕ್ರಾಂತಿ ಉಂಟಾಗಿ ಅನಂತರ ಬಿಜ್ಜಳನ ಆಸ್ಥಾನದಲ್ಲಿ ಒಂದು ಆ ಗಲಾಟೆಗಳೆಲ್ಲ ಆಗಿ ಬಹಳಷ್ಟು ಜನ ವಚನಕಾರ ಏನ್ ಮಾಡಿದ್ರು ಅಂತಂದ್ರೆ ತಾವು ಬರೆದಂತಹ ವಚನಗಳನ್ನೆಲ್ಲ ಮಠ ಮಂದಿರ ಗುಡಿ ಗುಂಡಾರಗಳಲ್ಲೆಲ್ಲ ಬಚ್ಚಿಡ್ತಾ ಹೋಗ್ತಾ ಇದ್ದಾರೆ. ಅವರು ಅವು ಬಹಳಷ್ಟು ಜನಗಳಿಗೆ ಅದು ಲಭ್ಯವಾಗದಿರುವಂತಹ ಒಂದು ಸಂದರ್ಭ ಬಂದು ಒದಗುತ್ತದು. ಅಂತಹ ಸಂದರ್ಭದಲ್ಲಿ ಆ ವಚನಗಳೆಲ್ಲ ಎಲ್ಲೋ ಒಂದು ಕಡೆ ಮರೆಯಾಗುವಂತಹ ಪ್ರಸಂಗವನ್ನ ಅನುಭವಿಸಬೇಕಾಯಿತು. ಅನಂತರ ಡಾಕ್ಟರ್ ಎಂ ಎಂ ಕಲಬುರ್ಗಿಯವರು ಬಹಳ ಕಷ್ಟಪಟ್ಟು ಆ ಎಲ್ಲ ಸಂಗ್ರಹಗಳನ್ನ, ಸಾಧ್ಯವಾದಷ್ಟು ವಚನಗಳನ್ನ ಸಂಗ್ರಹ ಮಾಡುವಂಥವರಾಗ್ತಾರೆ. ಅವುಗಳನ್ನ ನಮ್ಮ doctor H V Nagaraj Rao ಅನ್ನುವಂಥವರು ಸಂಸ್ಕೃತ ಭಾಷೆಯಲ್ಲಿ ಟ್ರಾನ್ಸ್ಲೇಟ್ ಮಾಡಿದ್ರು. ಅವುಗಳನ್ನ ಸಂಸ್ಕೃತಜ್ಞರಿಗೂ ಕೂಡ, ಮೀನ್ ಸಂಸ್ಕೃತದನ್ನ ಅಧ್ಯಯನ ಮಾಡುವಂಥವರಿಗೂ ಕೂಡ ಅವುಗಳ ಉಪಯೋಗ ಆಗಲಿ ಅನ್ನುವಂತಹ ಉದ್ದೇಶದಿಂದ ಆ ಆ ಕನ್ನಡದಲ್ಲಿರುವಂತಹ ವಚನಗಳನ್ನ ಸಂಸ್ಕೃತ ಭಾಷೆಯಲ್ಲಿ ಅನುವಾದ ಮಾಡುವಂಥವರಾಗಿದ್ದಾರೆ. ತಸ್ಮಾತ್ ವಚನಂ ಇತಿ ಗ್ರಂಥಾತ್ ಕೃತಜ್ಞತಾಪೂರ್ವಕಂ ಕಾನಿಚನ ವಚನಾನಿ ಉದ್ಧೃತಾನಿ. ಅವರು ಬರೆದಂತಹ, ಡಾಕ್ಟರ್ ಎಚ್ ವಿ ನಾಗರಾಜರಾವ್ ಬರೆದಂತಹ ವಚನಂ ಅನ್ನುವಂತಹ ಗ್ರಂಥದಿಂದ ಬಹಳ ಕೃತಜ್ಞತೆಯನ್ನ ಸಲ್ ಸಲ್ಲಿಸ್ತಾ ಕೆಲವು ವಚನಗಳನ್ನ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಮೊದಲನೆಯ ವಚನ, ಮಾ ಚೋರಯ ಮಾ ಮಾರಯ ಮಾ ಕಥಯಾ ಸತ್ಯಂ. ಮಾ ಚೋರಯ, ಕಳ್ಳತನ ಮಾಡಬೇಡ. ಇದನ್ನ ಕನ್ನಡದಲ್ಲಿ ನಾವು ನೋಡೋದಾದ್ರೆ, ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ನೊಲಿಸುವ ಪರಿ. ಬಸವಣ್ಣವರ ಅಂಕಿತನಾಮ ಕೂಡಲ ಸಂಗಮ ದೇವ. ಆ ಕೂಡಲ ಸಂಗಮ ಕೂಡಲ ಸಂಗಮ ಅನ್ನುವಂತಹ ಯಾವ ಸ್ಥಳದಲ್ಲಿ ಭಗವಂತ ಶಿವ ಇದ್ದಾನೆ, ಆ ಶಿವನನ್ನ ತಮ್ಮ ಅಂಕಿತನಾಮವನ್ನಾಗಿ ಇಟ್ಕೊಂಡು ವಚನಗಳನ್ನ ಬರೀತಾ ಹೋದ್ರು ಬಸವಣ್ಣವರು. ಕಳಬೇಡ, ಇದನ್ನ ಈಶಾವಾಸ್ಯೋಪನಿಷತ್ತು ಹೇಳತ್ತೆ. ಮಾಗೃಧ ಕಸ್ಯ ಸ್ವಿಧನಂ, ಇನ್ನೊಬ್ಬರ ದುಡ್ಡಿಗೆ ಆಸೆ ಪಡಬೇಡ. ಅದನ್ನ ಕನ್ನಡದಲ್ಲಿ ಬಸವಣ್ಣವರು ಹೇಳಿದ್ರು ಕಳಬೇಡ. ಅನಂತರ ಕೊಲಬೇಡ, ಮಾ ಮಾರಯ, ಸಾಯಿಸುವಂತಹ ಕೆಲಸವನ್ನ ಮಾಡಬೇಡ. ಮಾ ಕಥಯಾ ಸತ್ಯಂ ಸತ್ಯಂ ವದ, ಆಚಾರ್ಯೋಪನಿಷತ್ತಲ್ಲಿರುವಂಥದ್ದು ಸತ್ಯವನ್ನ ಹೇಳು. ಅನಂತರ ಮಾ ಕ್ರುಧ್ಯ, ಮುನಿಯಬೇಡ, ಅಂದ್ರೆ ಕೋಪ ಮಾಡ್ಕೊಳ್ಬೇಡ. ಒಂದು ಬಾರಿ ಕೋಪ ಮಾಡ್ಕೊಂಡ್ವಿ ಅಂತಂದ್ರೆ ನಾವು ಗಳಿಸಿದಂತಹ ಎಷ್ಟೋ ಸಮಾಧಾನಕರವಾದ ಎಲ್ಲ ವಿಚಾರಗಳು ನಾಶವಾಗಿ ಹೋಗುತ್ತೆ. ಕೋಪದಿಂದ ಮನುಷ್ಯ ಎಲ್ಲವನ್ನ ಕಳ್ಕೊಳ್ತಾ ಹೋಗ್ತಾನೆ. ಹಾಗಾಗಿ ಕೋಪವನ್ನ ಮಾಡ್ಕೊಳಕ್ ಹೋಗ್ಬೇಡ.
ಮಾ ಜುಗುಪ್ಸಸ್ತವ ಜ ಅನ್ಯೇಭ್ಯಃ, ಅನ್ಯರಿಗೆ ಅಸಹ್ಯ ಪಡಬೇಡ. ಯಾರ್ಯಾರ ಹಣೆ ಬರದಲ್ಲಿ ಭಗವಂತ ಏನೇನು ಬರೆದಿದ್ದಾನೋ ಅವ್ರವ್ರ ಕರ್ಮಗಳನ್ನು ಅವ್ರವ್ರು ಅನುಭವಿಸುವಂತಹ ಸಂದರ್ಭದಲ್ಲಿ ಇನ್ನೊಬ್ಬರನ್ನ ನೋಡಿ ನೀನು ಅಸಹ್ಯ ಪಡುವಂತಹ ಕೆಲಸವನ್ನ ಮಾಡ್ಲಿಕ್ಕೆ ಹೋಗ್ಬೇಡ. ಮಾ ಶ್ಲಾಘಸ್ವ ಆತ್ಮಾನಂ, ತನ್ನ ಬಣ್ಣಿಸಬೇಡ. ಅಂದ್ರೆ ನಿನ್ನ ಬಗ್ಗೆ ನೀನು ಹೊಗಳ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ನಮ್ಮ ಬಗ್ಗೆ ನಾವು ಇನ್ನೊಬ್ಬರ ಹತ್ರ ಯಾಕೆ ಹೊಗಳ್ಕೊಳ್ಬೇಕು? ನಾವು ಸರಿಯಾದ ಮಾರ್ಗದಲ್ಲಿ ಇದ್ದಿದ್ದೇ ಆದ್ರೆ ಜನನೇ ನಮ್ಮನ್ನು ಹೊಗಳ್ತಾರೆ, ನಮ್ಮ ಬಗ್ಗೆ ನಾವು ಹೇಳ್ಕೊಳ್ಳುವಂತ ಅವಶ್ಯಕತೆ ಏನಿದೆ? ಅನಂತರ ಮಾಚ ನಿಂದ ಅಪರಾನ್, ಇದಿರ ಹಳಿಯಲು ಬೇಡ, ಇನ್ನೊಬ್ಬರನ್ನ ಬೈಲಿಕ್ಕೆ ಹೋಗ್ಬೇಡ. ಇನ್ನೊಬ್ಬರನ್ನ ಬೈಯೋದ್ರಿಂದ ನಿನಗೇ ಪಾಪಗಳು ಬರುವಂಥದ್ದು. ಇದನ್ನ ದಾಸರು ಕೂಡ ಹೇಳ್ತಾರೆ, ಪುರಂದರದಾಸರು ಬಹಳ ಅದ್ಭುತವಾಗಿ ಹೇಳ್ತಾರೆ. ನೀನು ಇನ್ನೊಬ್ಬರನ್ನ ಬೈದಿ ಅಂತಂದ್ರೆ ಅವರ ಪಾಪಗಳನ್ನೆಲ್ಲ ನಿನ್ನ ನಾಲಿಗೆಯಿಂದ ನೀನು ನೆಕ್ಕಿ ತಗೊಂಡಾಗ ಆಯಿತು ಅಂತ. ಯಾಕೆ ಬೇಕು ಆ ಕೆಲಸ? ಹಾಗಾಗಿ ಇನ್ನೊಬ್ಬರನ್ನ ಬೈಲಿಕ್ಕೆ ಹೋಗ್ಬೇಡ. ಸುಮ್ ಸುಮ್ನೆ ಅದು ಯಾಕೆ ಬೈಲಿಕ್ಕೆ ಹೋಗ್ತೀಯಾ? ನಿನ್ನ ಬಗ್ಗೆ ನೀನು ಯಾಕೆ ಕೊಚ್ಕೊಳ್ಳಿಕ್ ಹೋಗ್ತೀಯಾ? ಹೇಳ್ಕೊಳ್ಳಿಕ್ ಹೋಗ್ಬೇಡ. ಮಾ ಶ್ಲಾಘಸ್ವ ಆತ್ಮಾನಂ ಮಾಚ ನಿಂದ ಅಪರಾನ್ ಇಯಮೇವ ಅಂತರಂಗ ಶುದ್ಧಿ. ಅಂತರಂಗ ಶುದ್ಧಿಯಿಂದಲೇ ಭಗವಂತನ ಕೃಪೆ ನಮ್ಮ ಮೇಲೆ ಆಗತ್ತೆ ಅಂತ ಧರ್ಮಶಾಸ್ತ್ರಗಳು ಹೇಳ್ತವೆ. ಅಂತರಂಗ ಶುದ್ಧಿ ಅಂದ್ರೆ ಏನ್ ಹಾಗಾದ್ರೆ? ದೇಹವನ್ನೇನೋ ಶುದ್ಧವಾಗಿ ಮಾಡಬಹುದು, ನಾವು ಸ್ನಾನ ಮಾಡಿ ಸೋಪ್ ಹಾಕೊಂಡು ಮತ್ತೊಂದು ಮಗದೊಂದು ಮಾಡಿ ದೇಹವನ್ನ ಸ್ವಚ್ಛವಾಗಿ ಇಟ್ಕೊಳ್ಬಹುದು. ಆದ್ರೆ ಒಳಗಿರುವಂತಹ ಅಂತಃಕರಣವನ್ನ ಸ್ವಚ್ಛ ಮಾಡ್ಕೊಳ್ಳೋದು ಹೇಗೆ? ಅದು ಸ್ವಚ್ಛವಾಗಬೇಕು ಅಂದ್ರೆ ನಮ್ಮ ಆಚರಣೆಗಳೆಲ್ಲ ಹೀಗಿರಬೇಕು. ಏನು ಬಸವಣ್ಣನವರು ಉಪದೇಶ ಮಾಡ್ತಾ ಬಂದ್ರೋ, ಕಳ್ಳತನ ಮಾಡೋ ಸ್ವಭಾವ ಇರಬಾರ್ದು, ಇನ್ನೊಬ್ಬರ ಧನವನ್ನ ಕದಿಬೇಕು ಅನ್ನುವಂಥ ಮನಸ್ಸು ಕೂಡ ಬರಬಾರ್ದು, ಸುಳ್ಳು ಹೇಳದಂತಹ ಮನಸ್ಸು ನಮಗಿರಬಾರ್ದು, ಸುಳ್ಳುಗಳನ್ನ ಹೇಳಬಾರದು, ಮತ್ತೊಬ್ಬರ ಮೇಲೆ ಕೋಪ ಮಾಡ್ಕೊಳಕ್ ಹೋಗ್ಬಾರ್ದು, ಅಸಹ್ಯ ಪಟ್ಕೊಳಕ್ ಹೋಗ್ಬಾರ್ದು ಇನ್ನೊಬ್ಬರನ್ನ ನೋಡಿ, ನಮ್ಮ ಬಗ್ಗೆ ನಾವು ಹೊಗಳುಕೊಳ್ಳುವಂತಹ ಕೆಲಸವನ್ನ ಮಾಡಬಾರ್ದು, ಮತ್ತೊಬ್ಬರನ್ನ ತೆಗಳುವಂತಹ ಕೆಲಸವನ್ನ ಮಾಡಬಾರ್ದು. ಹೀಗೆ ನಮ್ಮ ಜೀವನವನ್ನ ನಾವು ನಡೆಸಿದ್ದೇ ಆದ್ರೆ ಅಂತರಂಗ ಶುದ್ಧಿ ಉಂಟಾಗತ್ತೆ. ಯಮೇವ ಬಹಿರಂಗ ಶುದ್ಧಿ, ಬಹಿರಂಗ ಶುದ್ಧಿಯೂ ಇದೇ ಆಗಿದೆ. ನಾವು ಮತ್ತೊಂದು ಶುದ್ಧಿ ಮಾಡೋದು ಅಂತ ಏನೇನೋ ತಿಳ್ಕೊಂಡಿದ್ದೀವಲ್ಲ, ಅದಕ್ಕಿಂತ ಮೊದಲು ನೀನು ಶುದ್ಧನಾಗು, ನಿನ್ನ ಅಂತಃಕರಣವನ್ನ ಶುದ್ಧಿ ಮಾಡ್ಕೋ. ಭಗವಂತ ಅಂತಃಕರಣವನ್ನ ನೋಡ್ತಾನೆ, ಹೊರಗಡೆ ಸೌಂದರ್ಯವನ್ನಲ್ಲ. ಹಾಗಾಗಿ ಅಂತರಂಗವನ್ನ ಶುದ್ಧವಾಗಿಟ್ಕೊಳ್ಬೇಕು ಅಂದ್ರೆ ಈ ಆಚರಣೆಯನ್ನ ನೀನ್ ಮಾಡು ಅಂತ ಬಸವಣ್ಣವರು ಹೇಳ್ತಾರೆ. ಇಯಮೇವಚ ಅಸ್ಮದೀಯ ಕೂಡಲ ಸಂಗಮ ಪ್ರಸಾದನಸ್ಯ ಪದ್ಧತಿ. ಇದೇ ನಮ್ಮ ಕೂಡಲ ಸಂಗಮ ದೇವನನ್ನ ಒಲಿಸಿಕೊಳ್ಳುವಂತಹ ಪರಿಯಾಗಿದೆ. ಹೀಗೆ ಮಾಡಿದಾಗ ಮಾತ್ರ ಭಗವಂತನ ಕೃಪೆ ನಮ್ಮ ಮೇಲೆ ಉಂಟಾಗತ್ತೆ. ಅನಂತರ ಎರಡನೇ ವಚನಕ್ಕೆ ಹೋಗೋಣ. ಆರ್ಯ ಕೋಯಂ ಧರ್ಮೋ ನಾಮ ಯತ್ರ ನಾಸ್ತಿ ದಯಾ. ದಯವಿಲ್ಲದ ಧರ್ಮ ಅದಾವುದಯ್ಯ? ಧರ್ಮ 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 ಅಂತ ಬಹಳಷ್ಟು ಜನಗಳು ಗಲಾಟೆ ಮಾಡಿಕೊಂಡು ಹೊಡೆದಾಡಿ ಬಡದಾಡಿ ಧರ್ಮಕ್ಕಾಗಿ ಜೀವ ಹತ್ಯೆಗಳು ಎಷ್ಟಾಗಿದೆ ಅಂತ ಲೆಕ್ಕವೇ ಇಲ್ಲ.
ಅದಲ್ಲ ಧರ್ಮ. ದಯವಿಲ್ಲದ ಧರ್ಮ ಅದಾವುದಯ್ಯ? ಕರುಣೆನೇ ಇಲ್ಲ ಅಲ್ಲಿ, ಕೈಂಡ್ನೆಸ್ ಅನ್ನೋದೇ ಇಲ್ಲ, ಅದು ಯಾವ ಧರ್ಮ ಅದು? ದಯವೇ ಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ. ದಯೈವ ಅಪೇಕ್ಷತೆ ಸಕಲೇಶ್ವಪಿ ಪ್ರಾಣಿಷು. ಎಲ್ಲ ಪ್ರಾಣಿ ಪಕ್ಷಿಗಳು ಕೂಡ ದಯವನ್ನ ಅಪೇಕ್ಷೆ ಪಡ್ತವೆ, ಕೈಂಡ್ನೆಸ್ ಅನ್ನ ಅಪೇಕ್ಷೆ ಪಡ್ತವೆ. ದಯ ಅನ್ನುವಂಥದ್ದು ಇದ್ದಾಗಲೇ ಪ್ರಾಣಿ ಪಕ್ಷಿಗಳು ನಮ್ಮ ಹತ್ರ ಬರ್ಲಿಕ್ಕೆ ಸಾಧ್ಯ ಇದೆ. ನಾವು ಕ್ರೂರಿಗಳಾಗಿದ್ವಿ ಅಂತಂದ್ರೆ ಯಾವ ಪ್ರಾಣಿ ಪಕ್ಷಿಗಳ ಹತ್ರ ಬರುತ್ತೆ? ದಯವೇ ಧರ್ಮದ ಮೂಲವಯ್ಯ. ಆರ್ಯ, ಧರ್ಮಸ್ಯ ಮೂಲಂ ದಯ. ಧರ್ಮದ ರೂಟ್ ಯಾವುದು ಅಂತ ಕೇಳಿದ್ರೆ ಕೈಂಡ್ನೆಸ್. ಅಸತ್ಯಾಂಚ ತಸ್ಯಾಂ ಕೂಡಲ ಸಂಗಾರ್ಯೋ ನ ಪ್ರಸಿದ್ಧತ್ಯಾರ್ಯ. ಕೂಡಲ ಸಂಗಯ್ಯನಂತಲ್ಲದೊಲ್ಲನಯ್ಯ. ನೀನ್ ಹೀಗೆ ನಡ್ಕೊಳ್ಳಿಲ್ಲ ಅಂತಂದ್ರೆ, ನೀನು ಯಾವುದೋ ಧರ್ಮ ನಾನು ಆಚರಣೆ ಮಾಡ್ತಾ ಇದ್ದೀನಿ ಅಂತ ಏನೇನೋ ಮಾಡ್ಕೊಂಡು ಹೋದ್ರೆ ಭಗವಂತ ಖಂಡಿತವಾಗ್ಲೂ ಅದನ್ನ ಖಂಡಿತವಾಗ್ಲೂ ಅದನ್ನ ತಿರಸ್ಕಾರ ಮಾಡ್ತಾನೆ, ನಾನು ಒಪ್ಕೊಳ್ಳೋಕೆ ಸಾಧ್ಯವೇ ಇಲ್ಲ. ಹಾಗಾಗಿ ದಯ ಅನ್ನುವಂಥದ್ದಿರಬೇಕು ಮನುಷ್ಯನಿಗೆ ಮೊದಲು. ಮೂರನೇ ಶ್ಲೋಕಕ್ಕೆ ಹೋಗೋಣ. ಅನ್ನದಾನೇ ಪುಣ್ಯಮಸ್ತಿ ವಸ್ತ್ರದಾನೇ ಚ ಧರ್ಮಃ ಧನಪ್ರದಾನೇ ತು ಶ್ರೀರ್ಭವತಿ ತ್ರಿಕರಣ ಶುದ್ಧೋಧ್ಯಾಯತಿ ಚೇತ್ ಮುಕ್ತೋ ಭವತಿ ಕೂಡಲ ಚನ್ನ ಸಂಗಾರ್ಯೇ. ಇದು ಅನ್ನದಾನೇ ಪುಣ್ಯಮಸ್ತಿ. ಭಗವಂತ ಭಗವದ್ಗೀತೆಯಲ್ಲಿ ಹೇಳ್ತಾನೆ, ಅಹಂ ವೈಶ್ವಾನರೋ ಭೂತ್ವಾ ಪ್ರಾಣಿನಾಂ ದೇಹಮಾಶ್ರಿತಃ. ಎಲ್ಲ ಪ್ರಾಣಿಗಳ ಒಂದು ಹೊಟ್ಟೆ ಒಳಗಡೆ ವೈಶ್ವಾನರ ರೂಪದಿಂದ ನಾನೇ ಇದ್ದೀನಪ್ಪ ಅಂತ ಭಗವಂತ ಹೇಳ್ತಾನೆ. ಅಂದ್ರೆ ಎಲ್ಲರೊಳಗಡೆ ಭಗವಂತ ಇದ್ದಾನೆ ಅನ್ನುವಂಥದ್ದು ಸತ್ಯ ಅಲ್ವಾ? ಯಾರಿಗೆ ಹೊಟ್ಟೆ ಹಸಿದೆಯೋ ಅವ್ರಿಗೆ ಊಟವನ್ನ ಹಾಕಿದ್ರೆ ಭಗವಂತನಿಗೆ ಪ್ರಸಾದವನ್ನ ಕೊಟ್ಟ ಹಾಗಾಯ್ತಲ್ವಾ, ನಾವು ಊಟವನ್ನ ಕೊಟ್ಟ ಹಾಗಾಯ್ತಲ್ಲ. ಅದನ್ನೇ ಬಸವಣ್ಣವ್ರು ಹೇಳ್ತಾ ಇದ್ದಾರೆ, ಅನ್ನವನಿಕ್ಕಿದರೆ ಪುಣ್ಯಬಹುದು, ಅನ್ನದಾನೇ ಪುಣ್ಯಮಸ್ತಿ. ಅನ್ನದಾನವನ್ನ ಮಾಡು, ಪುಣ್ಯ ಅನ್ನುವಂಥದ್ದು ನಿನಗೆ ಬರುತ್ತೆ. ವಸ್ತ್ರದಾನೇ ಚ ಧರ್ಮ, ವಸ್ತ್ರವ ಕೊಟ್ಟರೆ ಧರ್ಮಬಹುದು. ಎಷ್ಟೋ ಜನ ಬಡವರು, ಕೈಲಾಗದೆ ಇದ್ದವರು, ಹಾಕೊಳ್ಳಿಕ್ಕೆ ಬಟ್ಟೆ ಇಲ್ಲದಿರುವಂತಹ ಪರಿಸ್ಥಿತಿಯಲ್ಲಿ ಇರ್ತಾರೆ, ಅಂಥವರಿಗೆ ವಸ್ತ್ರದಾನವನ್ನ ಮಾಡು, ಅದು ಧರ್ಮ ಅಂತ ಕರೆಸ್ಕೊಳ್ಳುತ್ತೆ. ಹಣವ ಕೊಟ್ಟರೆ ಶ್ರೀ ಅಹುದು, ಧನ ಪ್ರದಾನೇತು ಶ್ರೀರ್ಭವತಿ. ನಾವು ಶ್ರೀಮಂತರು ಅಂತ ಅನಿಸ್ಕೊಳ್ಬೇಕು ಅಂತ ಒಳ್ಳೆ ಕಾರು, ಬಂಗ್ಲೆ, ಕೊಳ್ಳಲ್ಲೋ ಕೈಯಲ್ಲೋ ಒಂದಷ್ಟು ಏನೇನೋ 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 ವಸ್ತುಗಳನ್ನೆಲ್ಲ ತಗೊಳ್ತಾ ಇರ್ತೀವಿ, ಯೂಸ್ ಮಾಡ್ತಾ ಇರ್ತೀವಿ, ಅದನ್ನ ತೋರಿಸ್ತಾ ಇರ್ತೀವಿ ಸಮಾಜಕ್ಕೆ. ಅದಲ್ಲ, ವಚನಕಾರರ ಪ್ರಕಾರ ಶ್ರೀಮಂತಿಕೆ ಅದಲ್ಲ. ಯಾರಿಗೆ ಅವಶ್ಯಕತೆ ಇದೆಯೋ ಅವರಿಗೆ ಸಹಾಯ ಮಾಡುವಂಥದ್ದೇ. ಹಣವ ಕೊಟ್ಟರೆ ಶ್ರೀಯಹುದು, ನೀನು ಶ್ರೀಮಂತ ಅಂತ ಕರೆಸ್ಕೊಳ್ತೀಯಾ. ತ್ರಿಕರಣ ಶುದ್ಧವಾಗಿ ನೆನೆದರೆ ಮುಕ್ತಿ ಅಹುದು. ತ್ರಿಕರಣ ಅನ್ನುವಂಥದ್ದು ಶುದ್ಧವಾಗಿರಬೇಕು. ತ್ರಿಕರಣ ಅಂದ್ರೆ ಯಾವುದು? ಒಂದು ಶರೀರ, ಮಾತು, ಎರಡನೇದ್ ಮಾತು, ಮತ್ತೊಂದು ಮನಸ್ಸು. ಶರೀರದಿಂದ ನಾವು ಯಾರಿಗೂ ಅನ್ಯಾಯವನ್ನ ಮಾಡ್ಲಿಕ್ಕೆ ಹೋಗಬಾರದು, ಪಾಪದ ಕರ್ಮಗಳನ್ನ ಮಾಡಬಾರದು. ಮಾತಿನಿಂದ ಕೂಡ ಇನ್ನೊಬ್ಬರ ಮನಸ್ಸಿಗೆ ನೋವನ್ನ ಉಂಟು ಮಾಡಬಾರದು. ಮಾತನ್ನ ಕೂಡ ನಾವು ಶುದ್ಧವಾಗಿ ಆಡಬೇಕು. ಮಾತಿನಿಂದಲೂ ತಪ್ಪುಗಳಾಗ್ತಾ ಇರ್ತವೆ, ಆ ತಪ್ಪುಗಳನ್ನ ಮಾಡಬಾರದು. ನಾನು ಶರೀರದಿಂದಲೂ ತಪ್ಪು ಮಾಡಿಲ್ಲ, ಮನಸ್ಸಿನಿಂದಲೂ ಮತ್ತೆ ಮಾತಿನಿಂದಲೂ ತಪ್ಪು ಮಾಡಿಲ್ಲ ಅಂದ್ರೆ ಮನಸ್ಸಿನಿಂದ ಆಗಬಹುದಲ್ಲ. ಮನಸ್ಸಲ್ಲಿ ನಾವು ಯಾರ ಬಗ್ಗೆ ಆದ್ರೂ ಕೆಟ್ಟ ಆಲೋಚನೆಗಳನ್ನ ಮಾಡ್ತಾ ಇರಬಹುದಲ್ವಾ, ದುಷ್ಟ ಬಯಕೆಗಳನ್ನ ಹೊಂದಿರಬಹುದಲ್ವಾ. ಹಾಗಾಗಿ ಮನಸ್ಸಿನಿಂದಲೂ ಕೂಡ ಪಾಪದ ಕರ್ಮಗಳನ್ನ ಮಾಡಬೇಡಿ. ಹೀಗೆ ಮೂರು ಕರ್ಣಗಳನ್ನು ಶುದ್ಧವಾಗಿಟ್ಕೊಂಡು ಭಗವಂತನನ್ನ ನೆನೆಸಿದ್ರೆ ಮಾತ್ರ ಭಗವಂತ ನಮಗೆ ಒಲುಮೆಯನ್ನ ತೋರಿಸ್ಲಿಕ್ಕೆ ಸಾಧ್ಯ ಆಗತ್ತೆ. ಮುಕ್ತೋ ಭವತಿ ಕೂಡಲ ಚನ್ನ ಸಂಗಾರ್ಯೆ. ಹೀಗೆ ಮಾಡಿದ್ದಾದ್ರೆ ಮಾತ್ರ ಕೂಡಲ ಸಂಗಯ್ಯ ಒಲಿಯುವಂಥವನಾಗುತ್ತಾನೆ. ಅದಾದ ನಂತರದಲ್ಲಿ ಕುತ್ರತ್ಯೋ ರಸಾಲಃ ಕುತ್ರತ್ಯಃ ಕೋಕಿಲಃ ಕುತಃ ಕುತೋಯಂ ಸಂಬಂಧಃ. ಎತ್ತನ ಮಾಮರ ಎತ್ತನ ಕೋಗಿಲೆ ಎತ್ತನಿದೆಂದೆತ್ತ ಸಂಬಂಧವಯ್ಯ. ಎಲ್ಲೋ ಮಾವಿನ ಮರ ಇರುತ್ತೆ, ಎಲ್ಲೋ ಕೋಗಿಲೆ ಇರುತ್ತೆ, ಒಂದಕ್ಕೊಂದು ಸಂಬಂಧನೇ ಇಲ್ಲ. ಇದು ಚರ, ಅದು ಅಚರ. ಅಂದ್ರೆ ಇದು ಹಾರಾಡುವಂಥದ್ದು, ನಡೆದಾಡುವಂಥದ್ದು. ಮರ ಒಂದೇ ಕಡೆ ಇರುತ್ತೆ, ಅದು ಅಚರ. ಆದರೂ ಮಾವಿನ ಮರದಲ್ಲಿ ಚಿಗುರು ಬಂತು ಅಂದ್ರೆ ಅದು ಎಲ್ಲಿರುತ್ತೋ ಗೊತ್ತಿಲ್ಲ, ಕೋಗಿಲೆ ಆನಂದವಾಗಿ ಆ ಮರದ ಹತ್ರ ಬಂದು ಅದು ಆನಂದವನ್ನು ಅನುಭವಿಸುತ್ತೆ, ಕೂತ್ಕೊಂಡು ಹಾಡತ್ತೆ. ಎತ್ತನಿಂದೆತ್ತ ಸಂಬಂಧ, ಒಂದಕ್ಕೊಂದು ಸಂಬಂಧನೇ ಇಲ್ಲ. ಆದರೂ ಕೂಡ ಅದು ಎರಡರ ಸಮಾಗಮ ಒಂದು ಆನಂದವನ್ನು ಉಂಟು ಮಾಡುತ್ತು. ಅದೇ ತರ ಪರ್ವತ ಚೂಲಸ್ಥಂ ಆಮಲಕಂ ಸಾಗರ ಸ್ಥಿತೋ ನನು ಲವಣಃ. ಬೆಟ್ಟದ ನೆಲ್ಲಿಕಾಯಿ ಸಮುದ್ರದ ಉಪ್ಪು ಎತ್ತನಿದೆಂದೆತ್ತ ಸಂಬಂಧವಯ್ಯ. ಬೆಟ್ಟದ ಮೇಲೆ ನೆಲ್ಲಿಕಾಯಿ ಇರುತ್ತೆ, ಸಮುದ್ರದ ತಳದಲ್ಲಿ ಉಪ್ಪಿರುತ್ತೆ. ಬರೀ ನೆಲ್ಲಿಕಾಯಿ ತಿಂದ್ರೆ ಒಗರು ಒಗರಾಗಿರುತ್ತೆ, ತಿನ್ನಕ್ಕಾಗಲ್ಲ. ಬರೀ ಉಪ್ಪು ತಿಂದ್ರೆ ಅದು ತಿನ್ನಕ್ಕಾಗಲ್ಲ. ಈ ನೆಲ್ಲಿಕಾಯಿಗೆ ಉಪ್ಪನ್ನ ಮಿಕ್ಸ್ ಮಾಡಿಕೊಂಡು ತಿಂದ್ರೆ, ಸೇರಿಸಿ ತಿಂದ್ರೆ ಅದೆಂತಹ ರುಚಿ, ಅದು ಅನುಭವ ಹೆಂಗಾಗತ್ತೆ ನೋಡಿ ಅದನ್ನ. ಒಂದಕ್ಕೊಂದು ಸಂಬಂಧನೇ ಇಲ್ಲ. ಇದೆಲ್ಲೋ ಹುಟ್ಟುತ್ತೆ, ಅದೆಲ್ಲ ಹುಟ್ಟುತ್ತೆ, ಆದರೆ ಎರಡೂ ಸಂಯೋಗದಿಂದ, ಎರಡರ ಕೂಡುವಿಕೆಯಿಂದ ಆನಂದ ಅನ್ನುವಂಥದ್ದು ಉಂಟಾಯಿತು. ಹಾಗೆಯೇ ಮಮಚ ಗುಹೇಶ್ವರ ಲಿಂಗಸ್ಯ ಚ ಕುತಃ ಕುತೋ ಎಂ ಸಂಬಂಧ. ಭಗವಂತ ಎಲ್ಲಿ? ಸೃಷ್ಟಿಕರ್ತ, ಪಾಲನಕರ್ತ, ಲಯಕರ್ತ, ಎಂತಹ ಭಗವಂತನ ಗುಣಗಳು, ಅವನೆಲ್ಲಿ?
ಏನೊಂದನ್ನು ಮಾಡ್ಲಿಕ್ಕೆ ಆಗದಿರುವಂತಹ ಅವನ ದಯೆಯನ್ನ ಅಪೇಕ್ಷೆ ಮಾಡ್ತಾ ಕೂತಿರುವಂತಹ ಈ ಜೀವನಲ್ಲಿ ಜೀವನಿಗೂ ಭಗವಂತನಿಗೂ ಎತ್ತನಿಂದೆತ್ತ ಸಂಬಂಧ. ಆದರೆ ಜೀವ ಭಗವಂತ ಈ ಒಬ್ಬರನ್ನ ಒಬ್ಬರು ಹೊಂದಿದಾಗ ಸಿಗುವ ಆನಂದ ವರ್ಣನಾತೀತ, ಹೇಳಲಿಕ್ಕೆ ಸಾಧ್ಯವೇ ಇಲ್ಲ ಆನಂದವನ್ನ. ಕೊನೆಯ ಶ್ಲೋಕ, ಭಾನುರಿವ ಜ್ಞಾನಂ ಭಾನು ಕಿರಣ ಇವ ಭಕ್ತಿ. ಭಾನುಹು ಇವ ಜ್ಞಾನಂ, ಜ್ಞಾನವು ಸೂರ್ಯನಂತೆ. ಭಾನು ಕಿರಣ ಇವ ಭಕ್ತಿ, ಭಕ್ತಿ ಅನ್ನುವಂಥದ್ದು ಸೂರ್ಯನ ಕಿರಣಗಳಂತೆ. ಸೂರ್ಯ ಇಲ್ಲದೆ ಕಿರಣಗಳು ಬರ್ಲಿಕ್ಕೆ ಸಾಧ್ಯವೇ ಇಲ್ಲ. ಕಿರಣಗಳಿಲ್ಲದೆ ಸೂರ್ಯ ಇರಕ್ಕೂ ಸಾಧ್ಯ ಇಲ್ಲ. ಭಾನುಂ ವಿನಾ ನ ಸಂತಿ ಕಿರಣಾಹ, ಕಿರಣಾನ್ ವಿನಾ ನ ಸಂತಿ ಭಾನುಃ, ನಾಸ್ತಿ ಭಾನುಃ. ಭಾನುಂ ವಿನಾ ನ ಸಂತಿ ಕಿರಣಾಹ. ಸೂರ್ಯ ಇಲ್ಲ ಅಂತಂದ್ರೆ ಸನ್ರೈಸ್ ಬರ್ಲಿಕ್ಕೆ ಸಾಧ್ಯವೇ ಇಲ್ಲ, ಸೂರ್ಯ ಕಿರಣ ಬರ್ಲಿಕ್ಕೆ ಸಾಧ್ಯವೇ ಇಲ್ಲ. ಕಿರಣಾನ್ ವಿನಾ ನಾಸ್ತಿ ಭಾನುಃ, ಆ ಕಿರಣಗಳಿಲ್ಲ ಅಂತಂದ್ರೆ ಅಲ್ಲಿ ಭಾನು ಇರ್ಲಿಕ್ಕೆ ಹೇಗೆ ಸಾಧ್ಯ ಇದ್ದಾನೆ, ಅಥವಾ ಸೂರ್ಯ ಇರಕ್ಕೆ ಹೇಗೆ ಸಾಧ್ಯ ಇದೆ ಅಲ್ಲಿ? ಅದೇ ರೀತಿ ಜ್ಞಾನಂ ವಿನಾ ಭಕ್ತಿ, ಭಕ್ತಿಂ ವಿನಾ ಜ್ಞಾನಂ ಕಥಂ ಭವೇತ್ ಚನ್ನಮಲ್ಲಿಕಾರ್ಜುನ. ಅಕ್ಕ ಕೇಳ್ತಾ ಇರುವಂಥದ್ದು ಇದು. ಅಂದ್ರೆ ಅಕ್ಕ ಮಹಾದೇವಿಯವರು ಹೇಳ್ತಾ ಇದ್ದಾರೆ, ಜ್ಞಾನಂ ವಿನಾ ಭಕ್ತಿ, ಬರೀ ಭಕ್ತಿ ಇದ್ರೆ ಪ್ರಯೋಜನ ಇಲ್ಲ, ಅಥವಾ ಬರೀ ಜ್ಞಾನ ಇದ್ರೂ ಪ್ರಯೋಜನ ಇಲ್ಲ. ಜ್ಞಾನವಿರದ ಭಕ್ತಿ, ಭಕ್ತಿ ಇರದ ಜ್ಞಾನವಿರಲೆಂತೂ. ಜ್ಞಾನವೂ ಇರಬೇಕು, ಭಕ್ತಿಯೂ ಇರಬೇಕು. ಜ್ಞಾನ ಭಕ್ತಿ ಎರಡು ಇದ್ದಾಗ ಮಾತ್ರ ಅದು ಸಾರ್ಥಕವಾದಂತಹ ಜೀವನವಾಗತ್ತೆ. ಬರೀ ಜ್ಞಾನವಿದ್ರೆ ಅಹಂಕಾರ ಉಂಟಾಗತ್ತೆ, ಬರೀ ಭಕ್ತಿಯಿಂದ ಮೌಢ್ಯ ಉಂಟಾಗತ್ತೆ. ಹಾಗಾಗಿ ಜ್ಞಾನವೂ ಇರಬೇಕು, ಭಕ್ತಿಯೂ ಇರಬೇಕು. ಹೀಗಿದ್ದಾಗ ಭಗವಂತನ ಒಲುಮೆ ನಮಗೆ ಆಗ್ಲಿಕ್ಕೆ ಸಾಧ್ಯ ಇದೆ. ಚನ್ನಮಲ್ಲಿಕಾರ್ಜುನ ಅನ್ನುವಂಥದ್ದು ಅಕ್ಕ ಮಹಾದೇವಿಯವರ ಅಂಕಿತ ನಾಮ. ಇದಿಷ್ಟು ಪಾಠದ ಒಂದು ಸಾರ. ಇನ್ನ ಪ್ರಶ್ನೆಗಳ ಭಾಗಕ್ಕೆ ಹೋಗೋದಾದ್ರೆ, ಅಭ್ಯಾಸ ಭಾಗಕ್ಕೆ ಹೋಗೋದಾದ್ರೆ, ಇದರಲ್ಲಿ ಏಕವಾಕ್ಯ ಇಲ್ಲ, ನೇರವಾಗಿ ದ್ವಿತ್ರೈಹಿ ವಾಕ್ಯೈಹಿ ಸಂಸ್ಕೃತ ಭಾಷೆಯ, ಕನ್ನಡ ಭಾಷೆಯ ಅಥವಾ ಆಂಗ್ಲ ಭಾಷೆಯ ವ ಉತ್ತರಂ ಲಿಖತ ಅಂತ ಕೊಟ್ಟಿದ್ದಾರೆ. ಮೊದಲನೇದಾಗಿ ಅಂತರಂಗ ಶುದ್ಧಿ ಬಹಿರಂಗ ಶುದ್ಧಿಯ ವಿಚಾರದಲ್ಲಿ ಬಸವಣ್ಣನವರ ಅಭಿಪ್ರಾಯ ಏನು ಅಂತ. ಅದಕ್ಕೆ ನಾವೇನ್ ಮಾಡಬೇಕು ಅಂತಂದ್ರೆ ಮೊದಲನೇ ಶ್ಲೋಕ ಅದರ ಸಾರವನ್ನ ಬರೀಬೇಕು. ಅನಂತರ ಕೂಡಲ ಸಂಗಮ ಪ್ರಸಾದನಸ್ಯ ಪದ್ಧತಿ ಕಾ ಅಂತ, ಭಗವಂತನನ್ನ ಒಲಿಸಿಕೊಳ್ಳಬೇಕು ಅಂದ್ರೆ ಹೇಗಿರಬೇಕು ಅನ್ನೋದು, ಅದು ಎರಡನೆಯ ಶ್ಲೋಕವನ್ನ ಭಾವವನ್ನ ಮತ್ತು ಅದರ ಸಾರವನ್ನ ಬರೆಯುವಂಥವರಾಗಬೇಕು. Akkamahadevi ಜ್ಞಾನ ಮತ್ತು ಭಕ್ತಿಯ ವಿಚಾರವನ್ನು ಕುರಿತು ಹೇಗೆ ನಿರೂಪಣೆ ಮಾಡಿದ್ದಾರೆ ಅಂತ. ಅದಕ್ಕೆ ಕೊನೆಯ ಶ್ಲೋಕ, ಐದನೇ ಶ್ಲೋಕದ ಅರ್ಥವನ್ನು ಬರೆದ್ರೆ ಆಯಿತು. ಇನ್ನು ಮಂಜೂಷಾತಃ ಸೂಕ್ತಂ ಪದಂ ಚಿತ್ವಾ ರಿಕ್ತಸ್ಥಾನಂ ಪೂರಯತ್ ಅನ್ನೋದಕ್ಕೆ ಮಾ ಚೋರಯ ಮಾ ಮಾರಯ ಮಾ ಕಥಯಾ ಸತ್ಯಂ ಅಂತ ಮೊದಲನೆಯ ಶ್ಲೋಕದ ಮೊದಲನೆಯ ಸಾಲನ್ನು ಬರೆದ್ರೆ ಆಯಿತು. ಎರಡನೇದಕ್ಕೆ ಡ್ಯಾಶ್ ಅಪೇಕ್ಷತೆ ಸಕಲೇಶ್ವಪಿ ಪ್ರಾಣಿಷು, ಅಲ್ಲಿ ಮೂರನೇ ಶ್ಲೋಕದಲ್ಲಿ, ಕ್ಷಮಿಸಿ, ಎರಡನೇ ಶ್ಲೋಕದಲ್ಲಿ ದಯೈವ ಅಪೇಕ್ಷತೆ ಅಂತ ಇದೆ. ಆ ಒಂದು ಶಬ್ದವನ್ನ ಅಲ್ಲಿ ಬರಿಬೇಕು. ಅನ್ನದಾನೆ ಪುಣ್ಯಮಸ್ತಿ. ಕುತ್ರತ್ಯೋ ರಸಾಲಃ ಕುತ್ರತ್ಯಃ ಕೋಕಿಲಃ ಅನ್ನುವಂಥದ್ದು ನಾಲ್ಕನೆಯ ಪ್ರಶ್ನೆಗೆ ಉತ್ತರ. ಇನ್ನು ಸಂಯೋಜತ ಅನ್ನೋದಕ್ಕೆ ಬಸವನ್ನಃ ಕೂಡಲ ಸಂಗಮ ದೇವ ಅನ್ನುವಂಥದ್ದು ಅಂಕಿತನಾಮ, ಅಲ್ಲಮ ಪ್ರಭುಗಳ ಅಂಕಿತನಾಮ ಗುಹೇಶ್ವರ ಲಿಂಗ, Akkamahadevi ಯವರ ಅಂಕಿತನಾಮ ಚನ್ನಮಲ್ಲಿಕಾರ್ಜುನ, ಆಚಾರ ಅನ್ನುವಂಥದ್ದು ಸ್ವರ್ಗ, ದಯ ಅನ್ನುವಂಥದ್ದು ಧರ್ಮದ ಮೂಲ. ಇನ್ನು ಪ್ರಶ್ನ ನಿರ್ಮಾಣ ಅನ್ನುವಂಥದ್ರಲ್ಲಿ ಧನ ಪ್ರದಾನೆ ಅಂತ ಇದೆ, ಅಲ್ಲಿ ಕಿಂ ಪ್ರದಾನೆ ಅಂತ ಬರಿಬಹುದು. ಕಿರಣಾನ್ ವಿನ ಅನ್ನುವಂಥದ್ದಿದೆ, ಕಾನ್ ವಿನ ಅಂತ ಬರಿಬೇಕು. ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ಈ ಪಾಠ ನಿಮಗೆ ಉಪಯೋಗವಾಗಿದ್ದರೆ ನನಗೆ ಅಷ್ಟೇ ಸಾಕು. ಇದನ್ನು ಮತ್ತು ಇನ್ಯಾರಿಗಾದರೂ ನೀವು ಹಂಚ್ಕೊಳ್ಬೇಕು ಅನ್ನೋ ಹಾಗೆ ಅನಿಸಿದ್ರೆ ಅವ್ರಿಗೂ ಕೂಡ ಸಹಾಯ ಆಗಲಿ, ಅವ್ರಿಗೂ ಇದನ್ನು ಕಳಿಸ್ಕೊಡಿ. ಏನಾದರೂ ಲೋಪದೋಷಗಳಿದ್ದರೆ ಅದನ್ನು ನೀವು ನನಗೆ ತಿಳಿಸಬಹುದು ಕಾಮೆಂಟ್ ಮಾಡೋ ಮುಖಾಂತರ. ಧನ್ಯವಾದಗಳು.